ನಮಸ್ಕಾರ ಎಲ್ಲ ನಮ್ಮ ಆತ್ಮೀಯ ಹಳದಿ ಬೋರ್ಡ್ ವಾಹನ ಚಾಲಕರಿಗೆ. ಸರಿ, ಯಾರಾದರೂ ಲೈವ್ನ ನೋಡ್ತಾ ಇರ್ತಕ್ಕಂಥವ್ರು ಯಾರು ಇನ್ನೂ ಜಾಯಿನ್ ಆಗಿಲ್ಲ. ಸರ್, ಯಾರಾದರೂ ಲೈವಲ್ಲಿ ವಾಯ್ಸು ಕ್ಲಿಯರ್ ಆಗಿತ್ತು ಅಂದರೆ ದಯವಿಟ್ಟು ಒಂದು ಕಮೆಂಟ್ ಮುಖಾಂತರ ತಿಳಿಸುವಂಥ ಕೆಲಸ ಮಾಡಿ. ಅಂದರೆ ನಮಗೆ ಕಂಟಿನ್ಯೂ ಮಾಡೋಕ್ಕೆ ಒಂದು ಈಸಿ ಆಗುತ್ತೆ. ಇಲ್ಲಿ ನಾನು ಕಂಟಿನ್ಯೂ ಮಾಡ್ತೀನಿ, ನೋಡೋಣ. ಸ್ನೇಹಿತರೆ ನಮಸ್ಕಾರ, ನಾನು ಅರವಿಂದ್, ಕರುನಾಡ ಸಾರಥಿಗಳ ಸೈನ್ಯ ಟ್ರೇಡ್ ಯೂನಿಯನ್ ರಾಜ್ಯ ಸಂಚಾಲಕರು. ನೋಡಿ, ಅದು ಎಷ್ಟೊತ್ತಲ್ಲಿ ಲೈವ್ ಬರ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ನಿನ್ನೆ ಕೋರ್ಟಿಂದ ಬಂದಂಥ ವಿಚಾರವಾಗಿ ಹಳದಿ ಬೋರ್ಡ್ ವಾಹನದ ವಾಹನಕ್ಕೆ ಜಿ ಪಿ ಎಸ್ ಮತ್ತು V L T D panic button ಇದನ್ನು ಅಳವಡಿಸಬೇಕು ಅಂತ ಏನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಆದೇಶನ ಮಾಡಿತ್ತು. ಆ ಒಂದು ಆದೇಶನ ನಮ್ಮ Bengaluru taxi owners and drivers ಅಸೋಸಿಯೇಷನ್ದವರು ದರ ದರದ ಮೊತ್ತ ಜಾಸ್ತಿ ಆಗಿದೆ ಅಂತೇಳಿ ಅದನ್ನ ಕೋರ್ಟಿಗೆ ತೊಗೊಂಡೋಗಿದ್ರು. ತೊಗೊಂಡೋದಂಥ ಸಂದರ್ಭದಲ್ಲಿ ಕೋರ್ಟಲ್ಲಿ ಆ ಒಂದು ಬ್ಯಾಂಗ್ಳೂರ್ ಟ್ಯಾಕ್ಸಿ ಓನರ್ಸ್ ಮತ್ತು ಡ್ರೈವರ್ ಅಸೋಸಿಯೇಷನ್ ಏನು ಕೇಸ್ ಮಾಡಿತ್ತು, ಅದರಲ್ಲಿ ದರ ಒಂದು ನಿಗದಿಯಾಗಿ ಇದು ಚಾಲಕರಿಗೆ ಮತ್ತು ಆ ಒಂದು ಸಂಘಟನೆಗೆ ಸಿಕ್ಕಂಥ ಜಯ ಆಗಿರ್ತದೆ. ಏನು ಕೋರ್ಟಲ್ಲಿ ಈ ಒಂದು ಹೊಸ ದರ ನಿಗದಿಯಾಗಿದೆ, ಏನು ಕೋರ್ಟಲ್ಲಿ ದರ ನಿಗದಿಯಾಗಿದೆ ಅದರ ಒಂದು ವಿಚಾರವಾಗಿ ಇವತ್ತು ಆ, ಒಂದು ಲೈವ್ನ ಮುಖಾಂತರ ಏನು ಈ ಒಂದು, ಯಾಕಂದರೆ ಇಂಥ ಸುಮಾರು ವಿಚಾರಗಳು ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಸುಮಾರು ಜನ ಆದಷ್ಟು ಬೇಗ ತಿಳ್ಕೊತಾರೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಸ್ವಲ್ಪ ಇದ್ರ ಬಗ್ಗೆ ಅವೇರ್ನೆಸ್ ಕಮ್ಮಿ ಇದೆ. ಆ ಒಂದು ವಿಚಾರವಾಗಿ ನಾನು ಈ ಲೈವ್ನ ಮಾಡ್ತಾ ಇದ್ದೀನಿ. ಆ, ಸ್ನೇಹಿತರೆ, ಇಲ್ಲಿ ಒಂದು ಲೆಟರ್ ತೋರಿಸ್ತೀನಿ ನಿಮಗೆ. ಈ ಲೆಟರ್ ಬಂದು ಕೆ ರಾಜ್ಯ ಸರ್ಕಾರ ಆದೇಶ ಮಾಡಿದಂಥ ಒಂದು ಪ್ರತಿ ಇದು. ನಿಮಗೆ ಮಿರರಲ್ಲಿ ಕಾಣಿಸೋದ್ರಿಂದ ಉಲ್ಟಾ ಕಾಣಿಸ್ತದೆ.
ಸೊ ಇದರಲ್ಲಿ ರಾಜ್ಯ ಸರ್ಕಾರ ಏನು ಆದೇಶ ಮಾಡ್ತದೆ ಅಂದರೆ, ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಈ ಅರ್ಹ ಕಂಪನಿಗಳಿಂದ V L T D device with emergency panic button ಸಾಧನಗಳನ್ನು ಸ್ಪ ಸ್ಪರ್ಧಾತ್ಮಕ ದರವನ್ನಾಗಿ ಏಳು ಸಾವಿರದ ಆರುನೂರು ರೂಪಾಯಿ ಜಿ ಎಸ್ ಟಿ ಹೊರತುಪಡಿಸಿ ಅಂತ ದರವನ್ನು ನಿಗದಿ ಮಾಡಿರ್ತದೆ. ಸೊ ಅದಾದ್ಮೇಲೆ ಏನಾಗ್ತದೆ, ಈ ವಿ ಎಲ್ ಟಿ ಡಿ ಕಂಪ್ನಿಗಳು ಏನಿದಾವೆ, ಆ ಕಂಪ್ನಿಗಳು ಸರ್ಕಾರ ನಿಗದಿ ಮಾಡಿದಂಥ ದರವನ್ನು ಹೊರತುಪಡಿಸಿ ತಮ್ಮದೇ ಆದಂಥ ಸುಮಾರು ಆ, ದರವನ್ನು ಜಾಸ್ತಿ ಮಾಡಿಕೊಂಡು ಇದನ್ನ ಡ್ರೈವರ್ಗಳ ಮೇಲೆ, ಏನೊಂದು ಮಾಲೀಕರು ಮತ್ತು ಚಾಲಕರಿದ್ದಾರೆ ಹಳದಿ ಬೋರ್ಡ್ದು, ಅವ್ರಗಳ ಮೇಲೆ ಒಂದು ಹೊರೆಯನ್ನಾಗಿ ಮಾಡ್ತಾರೆ ಸರ್. ಅದರ ಒಂದು ಪ್ರತಿ ಇಲ್ಲಿ ನನ್ನ ಹತ್ರ ಇದೆ. ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಇವರು A I S one four zero device with one panic button with installation ಅಂತ ಹಾಕಿ ಸರ್, ಡಿವೈಸ್ ಚಾರ್ಜ್ ಬಂದು ಒಂಬತ್ತು ಸಾವಿರದ ಐನೂರು ರೂಪಾಯಿ, ಒಂದು ಪ್ಯಾನಿಕ್ ಬಟನ್ ಕಾಸ್ಟ್ ಬಂದು ನಾನ್ನೂರ ಐವತ್ತು ರೂಪಾಯಿ. ಸೊ ಇದು ಟೋಟಲ್ ಆಗಿ ಏನ್ ಮಾಡ್ತಾರೆ, ಹನ್ನೆರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ಈ ತರ ಇದು ಒಂದು ಕಂಪ್ನಿದಲ್ಲ, ಇದು ಸುಮಾರು ಏನು ಹದಿನೈದು ಕಂಪ್ನಿಗಳಲ್ಲಿ ಈ ಒಂದು ಟೆಂಡರ್ ಆಗಿದೆ. ಪ್ರತಿಯೊಬ್ಬರದು ಕೂಡ ಇದೇ ಹಣೆ ಬರ ಆಗಿರ್ತದೆ. ಪ್ರತಿಯೊಬ್ಬರು ಕೂಡ ಆಲ್ರೆಡಿ ಏನು ನಮ್ಮ ಉತ್ತರ ಕರ್ನಾಟಕದ ಸುಮಾರು ಜನ, ಬರೀ ಉತ್ತರ ಕರ್ನಾಟಕ ಮಾತ್ರ ಅಲ್ಲ, ಎಲ್ಲಾ ಕಡೆನೂ ಕೂಡ ಸುಮಾರು ಜನ ಇದನ್ನ ಇದೇ ಒಂದು ದರನ ಆಲ್ರೆಡಿ ಕಲೆಕ್ಟ್ ಮಾಡಿರ್ತಾರೆ. ಸೊ ಅದಕ್ಕೆ ನಮ್ಮ ಬೆಂಗಳೂರಿನ ಟ್ಯಾಕ್ಸಿ ಓನರ್ಸ್ ಡ್ರೈವರ್ಸ್ ಅಸೋಸಿಯೇಷನ್ ಅವರು ಕೋರ್ಟ್ಗೆ ಇದನ್ನ ಕೋರ್ಟ್ಗೆ ಹಾಕಿದಾಗ, ಅಲ್ಲಿ ಮೊನ್ನೆ ಕೋರ್ಟಿಂದ ಬಂದಂತ ಒಂದು ಆದೇಶ ಪ್ರತಿ, ಕೋರ್ಟಿಂದ ಬಂದಂತ ಒಂದು ಆದೇಶ ಪ್ರತಿನ ನಮಗೆ ಈ ವಾಟ್ಸಪ್ ಗ್ರೂಪ್ಗಳಲ್ಲಿ ಸಿಗ್ತದೆ. ಸಿಕ್ಕಾಗ ಏನಾಗ್ತದೆ, ಅಲ್ಲಿ ದರ ನಿಗದಿ ಮಾಡ್ತಾರೆ ಅವರು. ವಿ ಎಲ್ ಟಿ ಡಿ ಚಾರ್ಜಿಗೆ ಎಷ್ಟು, ಬಟನಿಗೆ ಎಷ್ಟು, ಒನ್ ಇಯರ್ದು ಏನು ರೀಚಾರ್ಜ್ ಬರ್ತದೆ ಆ ರೀಚಾರ್ಜ್ಗೆ ಎಷ್ಟು ಅಂತೇಳಿ ಸರ್ಕಾರ ಕೋರ್ಟು ನಿಗದಿ ಮಾಡಿಬಿಟ್ಟು ಅದೊಂದು ರೇಟ್ನ ಫಿಕ್ಸ್ ಮಾಡ್ತದೆ ಸರ್. ಇಲ್ಲಿ ಏನು ರೇಟ್ ಫಿಕ್ಸ್ ಮಾಡಿದೆ ಅಂದರೆ, ಫೋರ್ ಪ್ಲಸ್ ಒನ್ ಅಂದರೆ ಈ ಸೆಡಾನ್ ಗಾಡಿಗಳಂತ ಏನು ಕ್ಯಾಟಗರಿ ಬರ್ತದೆ, ಮಿನಿ ಮತ್ತೆ ಸೆಡಾನು, ಆ ಗಾಡಿಗಳದು ಮೂರು ಪ್ಯಾನಿಕ್ ಬಟನ್ನು ಮತ್ತೆ ಆ ಒಂದು ಡಿವೈಸ್ನ ರೇಟು ಐದು ಸಾವಿರದ ಆರುನೂರ ಅರವತ್ತೊಂಬತ್ತು. ಇದು ಡಿವೈಸ್ನ ರೇಟು ವಿ ಎಲ್ ಟಿ ಡಿ ಇದು ಮುನ್ನೂರ ನಲ್ವತ್ತು ರೂಪಾಯಿ ಒಂದು ಪ್ಯಾನಿಕ್ ಬಟನ್ಗೆ. ಆ ಥರದ್ದು ಫೋರ್ ಪ್ಲಸ್ ಒನ್ಗೆ ಮೂರು ಪ್ಯಾನಿಕ್ ಬಟನ್ ಕುಂತ್ಕೊಂತದೆ, ಸಾವಿರದ ಇಪ್ಪತ್ತು ರೂಪಾಯಿ ಅದರದ್ದು. ಪ್ಲಸ್ ಒಂದು ವರ್ಷಕ್ಕೆ ರೀಚಾರ್ಜ್ ಬಂದು ಸಾವಿರದ ಎಂಟುನೂರು ರೂಪಾಯಿ. V L T D charge, panic button ಮತ್ತು ಯಾವುದು ಒಂದು ವರ್ಷದ್ದು ರೀಚಾರ್ಜ್ ಸೇರಿ ಎಂಟು ಸಾವಿರದ ನಾನ್ನೂರ ಎಂಬತ್ತೊಂಬತ್ತು. ಪ್ಲಸ್ ಇದಕ್ಕೆ fourteen percent G S T.
ಅದು ಬಂದು ಸಾವಿರದ ನೂರ ಎಂಬತ್ತೆಂಟು ರೂಪಾಯಿ. ಸೊ ಇದನ್ನ ಸಂಪೂರ್ಣವಾಗಿ ಸೇರಿಸಿದ್ರೆ ಒಂಬತ್ತು ಸಾವಿರದ ಆರುನೂರ ಎಪ್ಪತ್ತೇಳು ರೂಪಾಯಿ ಆಗುತ್ತೆ ಸ್ನೇಹಿತರೆ. ಅದೇ ನಾವು ಕಂಡಂಗೆ ನಮ್ಮ ಸ್ನೇಹಿತರದು ಸುಮಾರು ಜನ ನಮ್ಮೂರಲ್ಲೇನೆ ನಾನೇ ಒಂದೆರಡು ಮೂರು ಗಾಡಿಗಳನ್ನ ತಗೊಂಡೋಗಿ ಅಲ್ಲಿ ಇನ್ಸ್ಟಾಲ್ ಮಾಡಿಸಿದಾಗ ಹದಿಮೂರುವರೆ ಸಾವಿರ, ಹದಿನಾಲ್ಕು ಸಾವಿರ, ಹದಿನೈದು ಸಾವಿರ ಈ ಥರದ ಒಂದು ದರಗಳನ್ನ ತಗೊಂಡಿದ್ದಾರೆ. ಸೊ ಇನ್ನು ನೆಕ್ಸ್ಟು ಸಿಕ್ಸ್ ಪ್ಲಸ್ ಒನ್ಗೆ ಸರ್ ಐದು ಪ್ಯಾನಿಕ್ ಬಟನ್ ಬರ್ತದೆ. ಇದು ಡಿವೈಸ್ ಕೂಡ ಎಲ್ಲದ ಪ್ರತಿಯೊಂದು ಡಿವೈಸ್ ಕೂಡ ಸೇಮ್ ರೇಟ್ ಆಗಿರ್ತದೆ, ಐದು ಸಾವಿರದ ಆರುನೂರ ಅರವತ್ತೊಂಬತ್ತು. ಮುನ್ನೂರ ನಲ್ವತ್ತು ರೂಪಾಯಿಗೆ ಒಂದು ಪ್ಯಾನಿಕ್ ಬಟನ್, ಆ ಥರದ್ದು ಐದು ಪ್ಯಾನಿಕ್ ಬಟನ್ ಬರ್ತದೆ. ಇದ್ರದ್ದು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಪ್ಯಾನಿಕ್ ಬಟನ್, ಐದು ಪ್ಯಾನಿಕ್ ಬಟನ್ದು. ಒಂದು ಸಾವಿರದ ಎಂಟುನೂರು ರೂಪಾಯಿ ಒಂದು ವರ್ಷಕ್ಕೆ ರೀಚಾರ್ಜು. ಟೋಟಲ್ ಆಗಿ ಒಂಬತ್ತು ಸಾವಿರದ ಒಂದೂರ ಅರವತ್ತೊಂಬತ್ತು ಪ್ಲಸ್ ಸಾವಿರದ ಇನ್ನೂರ ಎಂಬತ್ನಾಲ್ಕು ರೂಪಾಯಿ tax, sorry G S T, fourteen percent G S T ಅದು ಸೇರಿ ಹತ್ತು ಸಾವಿರದ ನಾನ್ನೂರ ಐವತ್ಮೂರು, ಅಂದರೆ ಹೆಚ್ಚು ಕಮ್ಮಿ ಹತ್ತುವರೆ ಸಾವಿರ. ಇನ್ನು ಸೆವೆನ್ ಪ್ಲಸ್ ಒನ್ನು ಇದಕ್ಕೂ ಕೂಡ ಸೇಮ್ ಆಗ್ತದೆ, ಐದೇ ಪ್ಯಾನಿಕ್ ಬಟನ್ ಬರ್ತದೆ. ಟ್ವೆಲ್ ಪ್ಲಸ್ ಒನ್ನು ಅಂದರೆ ಟಿ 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 ಗಾಡಿಗಳಿಗೆ ಏನಾಗ್ತದೆ, ಆರು ಪ್ಯಾನಿಕ್ ಬಟನ್ ಬರ್ತವೆ. ಆರು ಪ್ಯಾನಿಕ್ ಬಟನ್ ಅಂದರೆ ಐದು ಸಾವಿರದ ಆರುನೂರ ಅರವತ್ತೊಂಬತ್ತು ಡಿವೈಸ್ ಚಾರ್ಜು, ಎರಡು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ಪ್ಯಾನಿಕ್ ಬಟನ್ ಚಾರ್ಜು, ಸಾವಿರದ ಎಂಟುನೂರು ರೂಪಾಯಿ ರೀಚಾರ್ಜು. ಟೋಟಲ್ ಆಗಿ ಒಂಬತ್ತು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಪ್ಲಸ್ ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಜಿ ಎಸ್ ಟಿ. ಇದೆಲ್ಲ ಸೇರಿದ್ರೆ ಹನ್ನೊಂದು ಸಾವಿರದ ಇನ್ನೂರ ಎಂ ಇಪ್ಪತ್ತೆಂಟು. ಇನ್ನು twenty one seater buses, mini buses, ಇದ್ರದ್ದು ಬಂದು ಏಳು ಪ್ಯಾನಿಕ್ ಬಟನ್ಗಳು ಬರ್ತವೆ. ಮುನ್ನೂರ ನಲ್ವತ್ತು ರೂಪಾಯಿದಂಗೆ ಏಳು ಪ್ಯಾನಿಕ್ ಬಟನ್ಗೆ ಎರಡು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ಆಯಿತು. ಒಂದು ವರ್ಷ ರೀಚಾರ್ಜ್ಗೆ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಟೋಟಲ್ ಆಗಿ ಒಂಬತ್ತು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಪ್ಲಸ್ ಸಾವಿರದ ಮುನ್ನೂರ ಎಪ್ಪತ್ತೈದು ರೂಪಾಯಿ ಹದಿನಾಲ್ಕು ಪರ್ಸೆಂಟ್ ಜಿ ಎಸ್ ಟಿ, ಇದು ಎರಡು ಸೇರಿದೆ ಹನ್ನೊಂದು ಸಾವಿರದ ಒಂದು ನಿಮಿಷ, ಹನ್ನೊಂದು ಸಾವಿರದ ಇನ್ನೂರ ಇಪ್ಪತ್ತೆಂಟು. ಕ್ಷಮೆ ಇರಲಿ, ಆವಾಗಲೇ ಟ್ವೆಲ್ ಪ್ಲಸ್ ಒನ್ ಗಾಡಿದು ಹತ್ತು ಸಾವಿರದ ಎಂಟುನೂರ ನಲ್ವತ್ತು ರೂಪಾಯಿ ಆಗುತ್ತೆ ಸರ್. ಟಿ ಟಿ ಗಾಡಿದು ಹತ್ತು ಸಾವಿರದ ಎಂಟುನೂರ ನಲ್ವತ್ತಾಗುತ್ತೆ, ಕ್ಷಮೆ ಇರಲಿ, ಅದೊಂಚೂರು ಮಿಸ್ಟೇಕ್ ಆಯಿತು. ಇನ್ನು thirty to forty seater buses ಒಂಬತ್ತು ಪ್ಯಾನಿಕ್ ಬಟನ್ ಬರ್ತವೆ. ಡಿವೈಸ್ ರೇಟ್ ಬಂದು ಐದು ಸಾವಿರದ ಆರುನೂರ ಅರವತ್ತೊಂಬತ್ತು, ಮುನ್ನೂರ ನಲ್ವತ್ತು ರೂಪಾಯಿದಂಗೆ ಒಂಬತ್ತು ಪ್ಯಾನಿಕ್ ಬಟನ್ನು. ಪ್ಯಾನಿಕ್ ಬಟನ್ದು ಒಂಬತ್ತಕ್ಕೆ ಕಾಸ್ಟ್ ಬಂದು ಮೂರು ಸಾವಿರದ ಅರವತ್ತು ರೂಪಾಯಿ, ಒಂದು ವರ್ಷ ರೀಚಾರ್ಜ್ಗೆ ಸಾವಿರದ ಎಂಟುನೂರು ರೂಪಾಯಿ. ಇದೆಲ್ಲ ಸೇರಿದೆ ಹತ್ತು ಸಾವಿರದ ಐದುನೂರ ಇಪ್ಪತ್ತೊಂಬತ್ತು ಪ್ಲಸ್ ಸಾವಿರದ ನಾನ್ನೂರ ಎಪ್ಪತ್ತೈದು ರೂಪಾಯಿ ಟ್ಯಾಕ್ಸ್.
ಟೋಟಲ್ ಆಗಿ ಹನ್ನೆರಡು ಸಾವಿರದ ನಾಲ್ಕು ರೂಪಾಯಿ ತರ್ಟಿ ಟು ಫಾರ್ಟಿ ಸೀಟರ್ ಬಸ್ಸಸ್ಗೆ. ಇನ್ನು ಫಿಫ್ಟಿ ಸೀಟರ್ ಬಸ್ ಇದೆ, ಇದಕ್ಕೆ ಹನ್ನೆರಡು ಸೀಟ್ರಿಂದು ಹನ್ನೆರಡು ಪ್ಯಾನಿಕ್ ಬಟನ್ಗಳು ಬರ್ತವೆ. ಮುನ್ನೂರ ನಲ್ವತ್ತು ರೂಪಾಯಿದಂಗೆ ಹನ್ನೆರಡು ಪ್ಯಾನಿಕ್ ಬಟನ್ ಅಂದರೆ ನಾಲ್ಕು ಸಾವಿರದ ಎಂಬತ್ತು ರೂಪಾಯಿ. ಒಂದು ವರ್ಷ ರೀಚಾರ್ಜ್ ಸಾವಿರದ ಎಂಟುನೂರು, ಹನ್ನೊಂದು ಸಾವಿರದ ಐನೂರ ನಲ್ವತ್ತೊಂಬತ್ತು ವಿತ್ ಡಿವೈಸು, ಪ್ಲಸ್ ಸಾವಿರದ ಆರುನೂರ ಹದಿನೇಳು ರೂಪಾಯಿ ಟ್ಯಾಕ್ಸ್. ಟೋಟಲ್ ಆಗಿ ಹದಿಮೂರು ಸಾವಿರದ ಒಂದೂರ ಅರವತ್ತಾರು. ಇನ್ನು ಗೂಡ್ಸ್ ವೆಹಿಕಲ್ಲು ಸರ್, ದಯವಿಟ್ಟು ಸುಮಾರು ಜನಕ್ಕೆ ಗೂಡ್ಸ್ ವೆಹಿಕಲ್ಗೂ ಕೂಡ ಈ ಒಂದು ಆದೇಶ ಆಗಿದೆ. ಇಲ್ಲ, ಇದು ಬರೀ ಪ್ಯಾಸೆಂಜರ್ ವೆಹಿಕಲ್ಗೆ ಅಂತ ಸುಮಾರು ಜನ ತಿಳ್ಕೊಂಡಿದ್ದಾರೆ, ಅದು ನಿಮ್ಮ ತಪ್ಪು ಕಲ್ಪನೆ. ದಯವಿಟ್ಟು ಗೂಡ್ಸ್ ವೆಹಿಕಲ್ನವರು ಕೂಡ ಈ ಒಂದು ಪ್ಯಾನಿಕ್ ಬಟನ್ ಮತ್ತೆ ಜಿ ಪಿ ಎಸ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಒಂದು ಡಿವೈಸು ಐದು ಸಾವಿರದ ಆರುನೂರ ಅರವತ್ತೊಂಬತ್ತು ಪ್ಲಸ್ ಒಂದು ಪ್ಯಾನಿಕ್ ಬಟನ್ನು ಮುನ್ನೂರ ನಲ್ವತ್ತು ರೂಪಾಯಿ. ಇದಕ್ಕೂ ಕೂಡ ಸಾವಿರದ ಎಂಟುನೂರು ರೂಪಾಯಿದು ಒಂದು ರೀಚಾರ್ಜ್ ಬರ್ತದೆ. ಟೋಟಲ್ ಆಗಿ ಏಳು ಸಾವಿರದ ಎಂಟುನೂರ ಒಂಬತ್ತು ರೂಪಾಯಿ ಪ್ಲಸ್ ಸಾವಿರದ ತೊಂಬತ್ನಾಲ್ಕು ರೂಪಾಯಿ ಟ್ಯಾಕ್ಸ್ ಆಗ್ತದೆ. ಟೋಟಲ್ ಆಗಿ ಎಂಟು ಸಾವಿರದ ಒಂಬೈನೂರ ಮೂರು ರೂಪಾಯಿ ಆಗ್ತದೆ ಸರ್. ಈ ಥರದ ಒಂದು ರೇಟು ಕೋರ್ಟಿಂದ ಆದೇಶ ಆಗಿ ಆ ಒಂದು ಆದೇಶದ ಕಾಪಿ ಕೂಡ ನನ್ನ ಹತ್ರ ಇದೆ. ಯಾರಿಗಾದ್ರೂ ಬೇಕು ಅನ್ನಂಥವ್ರು ಹಾಯ್ ಅಂತ, ಇಲ್ಲ ನಮಗೆ ಬೇಕು ಅಂತ ಹೇಳಿ, ನನ್ನ ಹತ್ರ ಇದೇ ಕಳಿಸ್ಕೊಡ್ತೀನಿ. ಸೊ ಇದು ಬಂದು ಇದರಲ್ಲಿ ಇನ್ನೊಂದು ಏನಪ್ಪಾ ಅಂದ್ರೆ, ಇದು ನಾನು ಹೇಳಿರೋದು ಒಂದು ಕಂಪ್ನಿದು ಮಾತ್ರ ಸರ್. ಇದರಲ್ಲಿ ಕೆಲವೊಂದಿಷ್ಟು ಕಂಪ್ನಿಗಳು ತಂದೇ ಆದಂಥ ಆ, ಏನೋ ಒಂದು ಐವತ್ತು ರೂಪಾಯಿ, ನೂರು ರೂಪಾಯಿ ರೇಟ್ಗಳನ್ನ ವೇರಿಯೇಷನ್ ಅಲ್ಲಿದೆ. ಅಷ್ಟು ಬಿಟ್ಟರೆ ಅದಕ್ಕಿಂತ ಜಾಸ್ತಿ ಯಾವುದು ಬರೋದಿಲ್ಲ. ಏನಮ್ಮಮ್ಮ ಅಂದ್ರೆ ಈಗ ಒಂಬತ್ತು ಸಾವಿರದ ಆರುನೂರ ಎಪ್ಪತ್ತೇಳು ರೂಪಾಯಿ ಫೋರ್ ಪ್ಲಸ್ ಒನ್ಗೆ ಅಂದ್ರೆ ಹೆಚ್ಚು ಕಮ್ಮಿ ಇದೊಂದು ಒಂಬತ್ತು ಸಾವಿರದ ಎಂಟುನೂರು ಗಂಟ ಆಗ್ಬೋದು. ಏನೊಂದು ನೂರು, ನೂರ ಇಪ್ಪತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ ಈ ಥರ ಒಂದು ರೇಟು ವೇರಿಯೇಷನ್ ಆಗ್ಬೋದು ವಿನ ಅದಕ್ಕಿಂತ ಜಾಸ್ತಿ ಆಗೋಕ್ಕೆ ಚಾನ್ಸಸ್ ಇಲ್ಲ. ನೆಕ್ಸ್ಟ್ ಇದನ್ನು ಹೊರತುಪಡಿಸಿದ್ರೆ ಇನ್ನು ನಮ್ಮ ಮೊನ್ನೆ ನಮ್ಮ ಸ್ನೇಹಿತರೊಬ್ಬರು ಫೋನ್ ಮಾಡಿದ್ರು, ಸರ್ ಜಿ ಪಿ ಎಸ್ ಮತ್ತು ಪ್ಯಾನಿಕ್ ಬಟನ್ ಇನ್ಸ್ಟಾಲ್ ಮಾಡಿಸಿದ್ವಿ, ಅದ್ರ ಜೊತೆಗೆ ನಾವು ಒಳಗಡೆ ಪರ್ಮಿಷನ್ ಅದನ್ನ ಅಪ್ರೂವಲ್ ಅಂತ ಮಾಡ್ಸಕ್ ಹೋದ್ರೆ ಸುಮಾರು ಆರ್ ಟಿ ಒಗಳಲ್ಲಿ ಸಾವಿರ ಕೊಡು, ಒಂದೂವರೆ ಸಾವಿರ ಕೊಡು, ಈ ತರಹದ ಒಂದು ಅಮೌಂಟ್ನ ಫಿಕ್ಸ್ ಮಾಡಿದ್ದಾರೆ. ಇದಕ್ಕೆಲ್ಲ ಹೇಗೆ ಅಂತ. ಸರ್, ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಒಂದು ನಯಾ ಪೈಸೆನೂ ಕೂಡ ಯಾವುದೇ ಆರ್ ಟಿ ಒದಲ್ಲಿ ಈ ಒಂದು ಇನ್ಸ್ಟಾಲೇಷನ್ ಮಾಡಿದ ಮೇಲೆ ಇದಕ್ಕೆ ಅಮೌಂಟ್ನ ಕೊಡೋ ಹಾಗಿಲ್ಲ. ಒಂದು. ಎರಡನೇದು, ಇದನ್ನ ನಾವು ಇನ್ಕ್ಲೂಡಿಂಗ್ ಜಿ ಎಸ್ ಟಿ ಕೊಟ್ಟಿರ್ತೀವಿ. ದಯವಿಟ್ಟು ಪ್ರತಿಯೊಬ್ಬರು ಕೂಡ with G S T number ಇರ್ತಕ್ಕಂಥದನ್ನೇ ನೀವು ಬಿಲ್ನ ಪಡ್ಕೋಬೇಕಾಗ್ತದೆ. ವಿತೌಟ್ ಜಿ ಎಸ್ ಟಿ ಕೊಟ್ಟರು ಅಂದ್ರೆ ಅದು ನಿಮ್ಮ ಜಿ ಎಸ್ ಟಿ ಅಮೌಂಟ್ನ ಅವ್ರ ಜೇಬಿಗೆ ಹೋಗ್ತದೆ. ಸೊ ಹೀಗಾಗಿ ವಿತ್ ಜಿ ಎಸ್ ಟಿ ನಂಬರ್ನೇ ತಗೊಳ್ಳಿ. ಆದರೆ ಯಾವ ಕಾರಣಕ್ಕೂ ಎಲ್ಲೂ ಕೂಡ ಈ ಒಂದು ಅಮೌಂಟ್ನ ಮಾತ್ರ ಎಕ್ಸ್ಟ್ರಾ ಏನು ನಾವು ಒಳಗಡೆ ಅಪ್ರೂವಲ್ ಮಾಡಿಸ್ಬೇಕು, ಅದಕ್ಕೆ ಸಾವಿರ ಆಗ್ತದೆ, ಒಂದೂವರೆ ಸಾವಿರ ಆಗ್ತದೆ, ಅದೆಲ್ಲ ಯಾವುದೇ ಥರದ ಒಂದು ಅಮೌಂಟ್ಗಳನ್ನು ಕೊಡೋ ಹಾಗಿಲ್ಲ. ಇದು ನಮಗೆ ತಿಳಿದಿರ್ತಕ್ಕಂಥ ಒಂದು ಮಾಹಿತಿ. ಇದ್ರ ಜೊತೆಗೆ ನಮ್ಮ ಸ್ನೇಹಿತರು ಕೂಡ ಮೊನ್ನೆ ಒಬ್ಬರು ಹೋಗಿ ಡೈರೆಕ್ಟ್ ಆಗಿ ಇನ್ಸ್ಟಾಲ್ ಮಾಡಿಸ್ಕೊಂಡು ಡೈರೆಕ್ಟ್ ಆಗಿ ಹೋಗಿ ಅಪ್ರೂವಲ್ ಮಾಡಿಸಿ ಎಫ್ ಸಿನೂ ಕೂಡ ಡೈರೆಕ್ಟ್ ಆಗಿ ಮಾಡಿಸಿದ್ದಾರೆ. ಬರೀ ಒಂದು ಸರ್ಕಾರಿ ದರದಲ್ಲಿ ಏನು ಒಂದು ಆರ್ನೂರು ರೂಪಾಯಿ ಫೀಸ್ ಇದೆ, ಆರ್ನೂರು ರೂಪಾಯಿ ಫೀಸಲ್ಲಿ ಈ ಒಂದು ಗಾಡಿನೂ ಕೂಡ ಎಫ್ ಸಿ ಮಾಡಿಸ್ಕೊಂಡ್ ಬಂದಿದ್ದಾರೆ.
ನಿಮಗೆ ಫೋರ್ ಪ್ಲಸ್ ಒನ್ಗೆ ಒಂಬತ್ತು ಸಾವಿರದ ಆರುನೂರು ಆರುನೂರ ಎಪ್ಪತ್ತೇಳರಿಂದ ಒಂಬತ್ತು ಸಾವಿರದ ಏಳ್ನೂರು ಇಟ್ಕೊಂಡ್ರು ಒಂದು ಹತ್ತು ಹತ್ತುವರೆ ಸಾವಿರ ರೂಪಾಯಿದಲ್ಲಿ ವಿತ್ ಎಫ್ ಸಿ ಕೂಡ ಆಗುತ್ತೆ ಸರ್, ವಿತ್ ಎಫ್ ಸಿ ಕೂಡ ಆಗುತ್ತೆ. ಸೊ ಹೀಗಾಗಿ ಆದಷ್ಟು ಆ, ನೀವು ಡೈರೆಕ್ಟಾಗಿ ಮಾಡಿಸ್ಕೊಳ್ಳೋದ್ರಲ್ಲಿ ಯಾವುದೇ ಥರದ ಒಂದು ತಪ್ಪಿಲ್ಲ ಅಂತ ನಾನು ಅನ್ಕೋತೀನಿ. ಆ, ಬಾಬು ಸರ್, ಈ ಸಂಸ್ಥೆ ಕಾಲ್ ಸೆಂಟರ್ ಮಾಡಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಲ್ಲಿಸಿದ ತದನಂತರದಲ್ಲಿ ಹಾಕಿಸಿಕೊಳ್ಳುವ. ಆ, ಬಾಬು ಯು ಎಲ್ ಅವರೇ, ನಮಸ್ಕಾರ. ಸುಮಾರು ದಿವಸ ಆಯಿತು. ನಾನು ಇದೇ ನಮ್ಮ ಒಂದು ಫಸ್ಟ್ ನಾನು ಲೈವ್ನಲ್ಲಿ ಲೈವ್ ಮಾಡ್ತಾ ಇರೋದು ಸರ್. ಆ ಥರದ್ದು ಏನಿಲ್ಲ, ಅವರವರು ಕಾಲ್ ಸೆಂಟರ್ಗಳು ಆಲ್ರೆಡಿ ಇದಾವೆ ಅನ್ಕೋತೀನಿ. ಇದಾವೆ ಸರ್. ನಾನು ಯಾಕಂದರೆ ಸುಮಾರು ಸತಿ ನಾನು ಮಾತಾಡಿದ್ದೀನಿ. ಸೊ ಹೀಗಾಗಿ ನೀವು ಆರ್ ಟಿ ಒ ಆಫೀಸ್ಗಳ ಹತ್ರ ಅವ್ರವ್ರ ಕಂಪ್ನಿಗಳು ಇರ್ತಾವಲ್ಲ, ಅಲ್ಲಿ ಹೋಗಿ ಇನ್ಸ್ಟಾಲೇಷನ್ ಮಾಡಿಸ್ಕೊಂಡು ಅದು G S T with G S T ಬಿಲ್ನ ಈಸ್ಕೊಂಡು ನೀವಾಗೆ ಹೋಗಿ ಅಪ್ರೂವಲ್ ಮಾಡಿಸ್ಕೋಬೋದು ಸರ್. ಮತ್ತೆ ಇಲ್ಲಿ ನಮ್ಮ ಸುಂದರ್ ಕೊಡಗವರು ಒಂದು ಕ್ವಶನ್ ಕೇಳಿದ್ದಾರೆ. ಸರ್, ಈ ದರ ಯಾವಾಗಿನಿಂದ ಜರ ಜಾರಿ ಆಗುತ್ತದೆ? ಆರ್ಡರ್ ಕಾಪಿ ಬಂದಿದೆಯಾ? ಆ, ಸುಂದರ್ ಅವರೇ, ಆರ್ಡರ್ ಕಾಪಿ ಆಲ್ರೆಡಿ ನಿನ್ನೆನೆ ಬಂದಾಗಿದೆ, ನಿನ್ನೆನೆ ಬಂದಾಗಿದೆ. ಬಟ್ ಈ ದರ ಕೂಡ ಜಾರಿ ಆಗಿದೆ ಅನ್ಕೋತೀನಿ. ಆ, ಒಂದ್ಸತಿ ಬಾಗಲಕೋಟೆ ಆರ್ ಟಿ ಒ ಆಫೀಸ್ಗೆ ಹೋಗಿ ಅಲ್ಲಿ ಯಾವುದಾದ್ರು ಒಂದು ಗಾಡಿ ತಗೊಂಡೋಗಿ ಇನ್ಸ್ಟಾಲೇಷನ್ ಮಾಡಿಸಿದ್ರೆ ಗೊತ್ತಾಗುತ್ತೆ ಸರ್, ಖಂಡಿತವಾಗ್ಲೂ ಗೊತ್ತಾಗುತ್ತೆ. ನೋಡೋಣ ಸರ್, ಇಷ್ಟು ನನಗೆ ತಿಳಿದಂಥ ಒಂದು ವಿಚಾರ. ನಾ ಮಿಸ್ ನೋಡಿ ತುಂಬ ಆಯಿತು. ನಮಸ್ಕಾರ ಮಂಡ್ಯ ವಿಜಯ್ ಅವರೇ. ಸೊ ಲೈವ್ದು ಇಷ್ಟು ವಿಚಾರ ಇತ್ತು, ಇಷ್ಟು ವಿಚಾರ ತಿಳಿಸಿದ್ದೀನಿ. ಇನ್ನು ಯಾರಿಗಾದ್ರು ನನಗೆ ಗೊತ್ತಿದ್ದ ಮಟ್ಟಿಗೆ, ನನಗೆ ಎಷ್ಟರ ಮಟ್ಟಿಗೆ ಮಾಹಿತಿ ಇತ್ತು ಅಷ್ಟರ ಮಟ್ಟಿಗೆ ನಾನು ಒಂದು ಸಣ್ಣದಾಗಿ ಲೈವ್ನ ಮುಖಾಂತರ ಈ ಒಂದು ವಿಚಾರನ ತಿಳಿಸುವಂತ ಕೆಲಸ ಮಾಡಿದ್ದೀನಿ. ನೆಕ್ಸ್ಟ್ ಏನಾದರೂ ಮಾಹಿತಿ ಇತ್ತು ಅಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಏನಾದರೂ ನಿಮಗೆ ಕೇಳುವಂಥ ಪ್ರಶ್ನೆಗಳಿತ್ತು ಅಂದರೆ ಕೇಳಿ, ನನಗೆ ತಿಳಿದಂಥದ್ದನ್ನ ಖಂಡಿತವಾಗ್ಲೂ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ ಸ್ನೇಹಿತರೆ. ಧನ್ಯವಾದ, ನಮಸ್ಕಾರ. ಹಾಂ, ಬಾಬು ಎಲ್ಲರೇ, ಹೇಗಿದ್ದೀರಾ ಸರ್? ಮೊನ್ನೆ ಏರ್ಪೋರ್ಟಲ್ಲಿ ಪ್ಯಾನಿಕ್ ಬಟನ್ನು ಹಾಕ್ಸಿದ್ದೀನಿ, ಯಾವುದೇ ಕರೆ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ಏರ್ಪೋರ್ಟಲ್ಲಿ ಪ್ಯಾನಿಕ್ ಬಟನ್ ಹಾಕ್ಸಿದ್ದೀನಿ, ಯಾವುದೇ ಕರೆ ಬಂದಿಲ್ಲ ಸರ್. ಯಾರು ಕೂಡ ಫೋನ್ ಮಾಡೋದಿಲ್ಲ. ನೋಡೋಣ, ನಾನು ನಿಮ್ಮ ಜೊತೆ ಫೋನಲ್ಲಿ ಮಾತಾಡ್ತೀನಿ ಬಾಬು ಸರ್. ಖಂಡಿತ ಫೋನಲ್ಲಿ ಮಾತಾಡಿ ನನಗೆ ಗೊತ್ತಿರೋ ಗೊತ್ತಿರ್ತಕ್ಕಂಥದ್ದನ್ನ ಮಾತಾಡೋಣ. ಹಾಂ, ಸುಮಾರು ದಿವಸ ಆಯಿತು ಮಾತಾಡಿ, ಖಂಡಿತವಾಗ್ಲು. Thank you sir.